ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಕರ್ನಾಟಕ ರಾಜ್ಯ ಹಳ್ಳಿ ಮಕ್ಕಳ ಸಂಘ ರಿ ಹಾಗೂ ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಸಹಕಾರದೊಂದಿಗೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಅಪರಾಧ ತಡೆ ಹಾಗೂ ಜನಜಾಗೃತಿ ಅಭಿಯಾನ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಕುಶಾಲ್ ಚೌಕ್ಸೆರವರು ಅಂಬೇಡ್ಕರ್ ಭವನದ ಎದುರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅನೇಕ ಸರ್ಕಾರಿ ಶಾಲಾ ಮಕ್ಕಳು ರ್ಯಾಲಿ ಮೂಲಕ ಅಂಬೇಡ್ಕರ್ ಭವನದಿಂದ ಶಿಡ್ಲಘಟ್ಟ ವೃತ್ತದವರೆಗೂ ಹೋಗಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು. ತದನಂತರ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಜ್ಯೋತಿ ಬೆಳಗುವ ಮೂಲಕ ಹಳ್ಳಿ ಮಕ್ಕಳ ರಾಜ್ಯ ಉಪಾಧ್ಯಕ್ಷರು ಶ್ರೀ ವೆಂಕಟರಮಣಪ್ಪನವರು ಹಾಗೂ ಹಿರಿಯ ಪತ್ರಕರ್ತ ಲಕ್ಷ್ಮಣರಾಜುರವರು ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಮಂಜುನಾಥ್ ರವರು ಹಾಗೂ ಇನ್ನು ಅನೇಕ ಗಣ್ಯಾತಿ ಗಣ್ಯರು ಕಾರ್ಯಕ್ರಮ ಪ್ರಾರಂಭಿಸಿದರು ಮತ್ತು ಅನೇಕ ಗಣ್ಯರು ಮಕ್ಕಳಲ್ಲಿ ಜಾಗೃತಿ ಮೂಡಿಸಿದರು. ಈ ಕಾರ್ಯಕ್ರಮಕ್ಕೆ ಜನ ಸಾರ್ವಜನಿಕರು ಭಾಗಿಯಾಗಿದ್ದರು. ವರದಿ ನವೀನ್ ಗರುಡ.
ನಿರ್ವಹಿಸಿದಾಗ ನಾವು ಉತ್ತಮ ನಾಗರಿಕರಾಗಲು ಸಾಧ್ಯ. ಒಂದು ನಾಗರಿಕ ಸಮಾಜವನ್ನ ಕಟ್ಟುವ ಕೆಲಸ, ಕಾಪಾಡುವ ಕೆಲಸ ಅನ್ನೋ ಮುಂಚೆ ನಾವು ಈ ಸಮಾಜಕ್ಕೆ, ಈ ದೇಶಕ್ಕೆ ನಾವು ಏನ್ ಕೊಡುಗೆ ಕೊಡ್ತಾ ಇದೀವಿ ಅನ್ನೋಂಥದ್ದನ್ನ ನಾವು ಪ್ರಶ್ನೆ ಹಾಕೊಂಡಾಗ, ನಮ್ಮ ಹಕ್ಕು ಮತ್ತು ಕರ್ತವ್ಯಗಳನ್ನ ನಾವು ಸರಿಯಾದ ರೀತಿಯಲ್ಲಿ ನಿರ್ವಹಿಸಿದಾಗ ನಮ್ಗೆ ನಮ್ಮ ಹಕ್ಕುಗಳನ್ನ ಪಡೆಯುವ ಅವಕಾಶ ಮತ್ತು ಅರ್ಹತೆ ಬರುತ್ತೆ ಅನ್ನುವಂಥದ್ದು. ಈ ಕಾರಣದಿಂದ ಕರ್ನಾಟಕ ರಾಜ್ಯ ಹಳ್ಳಿ ಮಕ್ಕಳ ಸಂಘದ ರಾಜ್ಯ ಉಪಾಧ್ಯಕ್ಷ ದಾಸನಹಳ್ಳಿ ವೆಂಕಟರಮಣಪ್ಪ ಅವರ ಜೊತೆಯಲ್ಲಿ ಈ ಅಪರಾಧ ತಡೆ ಮತ್ತು ಜನಜಾಗೃತಿ ಅಭಿಯಾನವನ್ನ ನಾವು ಮಾಡ್ಕೊಳ್ಬೇಕು, ಅರಿವು ಮೂಡಿಸ್ಬೇಕು ಅನ್ನುವಂತ ಒಂದು ಚಿಂತನೆಯನ್ನ ನಾವು ಶಿಕ್ಷಣ ಇಲಾಖೆಯ ಜೊತೆಗೆ ಮಾತನಾಡಿದಾಗ ಅವರು ತುಂಬಾ ಸಹಕಾರ ಕೊಟ್ಟಿದ್ದಾರೆ, ತುಂಬಾ ಸಂತೋಷ ಪಟ್ರು. ಅದೇ ರೀತಿಯಲ್ಲಿ ಚಿಕ್ಕಬಳ್ಳಾಪುರ ನಗರದ ಈ ಶಿಡ್ಲಘಟ್ಟ ಸರ್ಕಲ್ ಅಲ್ಲಿ ನಿಂತ್ಕೊಂಡು ನಮ್ಮ ಜಿಲ್ಲಾ ಪೊಲೀಸ್ಗೆ ನಾವು ತುಂಬಾ ಅಭಿನಂದನೆಗಳನ್ನು ಮತ್ತು ಕೃತಜ್ಞ.
ಸ್ವಾಮಿ ಊರಿಗದ್ದುಗೆ ಇರುವಾಗ.
ನಾಡಿನಲ್ಲಿ ಈ ಮಹಿಳೆಯಲ್ಲಿ ವಿಶೇಷವಾಗಿ ನಮ್ಮ ಮಂಜುಳಾ ಮೇಡಮ್ ಅವರಿಗೆ ನಾವು, ಯಾಕಂದ್ರೆ ನಮ್ಮ ಸಹಕಾರ ಮೇಡಮ್ ಈ ತರ ಕೆಲಸ ಮಾಡ್ಬೇಕಂದ್ರೆ, ಇಲ್ಲ ನೀವು ಮಾಡ್ಬೇಕು, ಮಾಡಿದ್ರೆ ನಾನು ಸಾಥ್ ಕೊಡ್ತೀನಿ ಅಂತ ಮೇಡಮ್ ಅವರು ನಿರಂತರವಾಗಿ ಈ ಟ್ರಾಫಿಕ್ ವಿಚಾರ ಆಗ್ಬೋದು, ಮಹಿಳೆಯರ ವಿಚಾರ ಆಗ್ಬೋದು, ಅನೇಕ ನಮ್ಗೆ ಹೆಲ್ಪ್ ಮಾಡ್ತಾ ಇರೋಂಥ ಮೇಡಮ್.
Satu.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಶಿಕ್ಷಣ ಇಲಾಖೆಯ ಬಿ ಒ ಸಾಹೇಬ್ರೆ, ಮತ್ತೆ ನಮ್ಮ ಹಿರಿಯ ಪತ್ರಕರ್ತರು ಹಾಗೂ ನಮ್ಮ ರಕ್ಷಣಾ ವೇದಿಕೆ ಉಪಾಧ್ಯಕ್ಷ ನಾರಾಯಣಸ್ವಾಮಿ ಅವರೇ.
ಶಿಕ್ಷಣ ಇಲಾಖೆ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುವ ಮೂಲಕ ಅರ್ಥಪೂರ್ಣವಾಗಿ ಈ ವೇದಿಕೆಯಲ್ಲಿ ಉಪಸ್ಥಿತ ಈ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇರೋದಕ್ಕೆ ನಾನಂತೂ ಆಭಾರಿಯಾಗಿದ್ದು, ತುಂಬ ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಇವತ್ತು
ನಿಮ್ಮಲ್ಲಿ ಮೊಬೈಲ್ ಎಷ್ಟು ಜನ ಯೂಸ್ ನೋಡಿದಿರಾ? ಮೊಬೈಲ್ ಎಲ್ಲರೂ ಎಲ್ಲರೂ ಮೊಬೈಲ್ ನೋಡಿದಿರಾ? ಯಾವ ತರ ಮೊಬೈಲ್ ಇದೆ? ಸ್ಮಾರ್ಟ್ ಫೋನ್ ಇದೆಯಾ, ಕೀಪ್ಯಾಡ್ ಮೊಬೈಲ್ ಇದಾವ ಮನೆಯಲ್ಲಿ? ಸ್ಮಾರ್ಟ್ ಫೋನ್ ಇದೆಯಾ? ಯೂಸ್ ಮಾಡ್ತೀರಾ ಮೊಬೈಲು? ಮಾಡಲ್ಲ. ಎಷ್ಟು ಜನ ಯೂಸ್ ಮಾಡ್ತೀರಾ? ಕೈ ಎತ್ತಿ ನೋಡೋಣ.
ಇದ್ರೆ ಪರವಾಗಿಲ್ಲ, ಎಲ್ಲರೂ ಇದ್ರೆ.
ಹುಡುಗರು ಅಷ್ಟೇನಾ? ಹುಡುಗರು ಯಾರು ಯೂಸ್ ಮಾಡಲ್ವಾ? ಹಾ?
ಊಟ ಬೇಕಾದ್ರೆ ಹಾಕ್ಸ್ಕೊಳ್ಳಿ. ಊಟ ಬೇಕಾದ್ರೆ ಇನ್ನ ಐತೆ, ಹಾಕ್ಸ್ಕೊಳ್ಳಿ. ಊಟ ಬೇಕಾದ್ರೆ ಆರಾಮಾಗ್ತೀನಿ, ಬೇಕಾದ್ರೆ ಹಾಕ್ಸ್ಕೊಳ್ಳಿ.